ಹಾಂ.
ಇವು ನಾ ವಿಡಿಯೋ ಮಾಡ್ತಾ ಇಲ್ಲ, ವಿಡಿಯೋ ಮಾಡಿಂದ ಬಂತಾವ ನೋಡಿ ಯೂಟ್ಯೂಬ್.
ಹ್ಞೂ. ಹಾಂ.
ಹ್ಞೂ, ಎಷ್ಟವ?
ನಾ ಇಸ್ಕೊಂತ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು 2-3 ದಿನ ಮುಂಚೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ನನ್ನ ಗೂಗಲ್ AdSense pin verify ಆಯಿತು ಅಂತ. ಅದೇ ಥರ ನನ್ನ ಗೂಗಲ್ AdSense YouTube ಚಾನೆಲ್ದು ವೆರಿಫೈ ಕೂಡ ಆಗಿತ್ತು ಅಡ್ರೆಸ್ಸು. ಹೀಗಾಗಿ ಅವತ್ತೇ ಕೂಡ ಪೇ ಕೂಡ ಆಯಿತು. ಎಷ್ಟಾಗಿತ್ತು ಅಂದರೆ ನೀವು ನೋಡ್ತಾ ಇರ್ಬೋದು, ನನ್ನ ಪಕ್ಕದಲ್ಲಿ ತೋರಿಸ್ತೀನಿ. $155. $155 ಅಂದರೆ ಸರಿ ಸುಮಾರು ಒಂದು 14,000 ಹತ್ರ ಹತ್ರ. ನನ್ನ ಮೊದಲನೇ YouTube ಸ್ಯಾಲ್ರಿ ಬಂದುಬಿಟ್ಟು 14,000. ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಎಲ್ರಿಗೂ ಯಾವಾಗ ಸ್ಯಾಲ್ರಿ, ಒಂದು ಫಸ್ಟ್ ಸ್ಯಾಲ್ರಿ ಯಾವಾಗ ಬರುತ್ತೆ ಒಂದು ಸಲ, ಯಾಕಂದರೆ ತುಂಬ ಜನದ ಸ್ಯಾಲ್ರಿನ ಸಿಕ್ಕಾಕೊಳ್ಳುತ್ತೆ. ಯಾವ ಥರ ಅಂದರೆ ವೈರ್ ಟ್ರಾನ್ಸ್ಫರ್ ಅಂದರೆ ನಮಗೆ ಔಟ್ ಆಫ್ ಕಂಟ್ರಿಯಿಂದ ಅಮೌಂಟ್ ಬಂದಿದ್ದನ್ನ ಬ್ಯಾಂಕ್ಗಳು ಹೋಲ್ಡ್ ಮಾಡ್ತಾರೆ. ಯಾಕೆ IFSC code ಕೊಟ್ಟಿರಲ್ಲ, ಇದರಲ್ಲಿ ಇನ್ನೊಂದು ಕೋಡ್ ಕೊಟ್ಟಿರ್ತೀವಿ. ಹಿಂಗಾಗ್ಬಿಟ್ಟು ಅವ್ರೇನಾದರೂ ಹೋಲ್ಡ್ ಮಾಡಿದರೆ ನಾವು ಬ್ಯಾಂಕಿಗೆ ಹೋಗ್ಬಿಟ್ಟು ಸ್ಯಾಲ್ರಿ ಬಂದಿಲ್ಲ ಅಂದರೆ ಅವ್ರ ಹತ್ರ ವಿಚಾರಿಸ್ಬೇಕು, ಈ ಥರ ನನ್ನ ಹತ್ರ ಸೋಷಿಯಲ್ ಮೀಡ್ಯಾದಿಂದ ಪೇ ಆಗಿದೆ, ಹೀಗಾಗ್ಬಿಟ್ಟು ನನ್ನ ಅಕೌಂಟ್ಗೆ ಬ್ಯಾಂಕ್ಗೆ ಜಮಾ ಆಗಿಲ್ಲ, ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗಿಲ್ಲ, ಏನಾಗಿದೆ ನೋಡಿ ಅಂತಂದರೆ ಅವ್ರು ಒಂದು ಸಲ ಮೇನ್ ಆಫೀಸ್ಗೆ ಕಾಲ್ ಮಾಡಿಬಿಟ್ಟು ಅವ್ರು ಕೇಳ್ಕೊಳ್ತಾರೆ. ಒಂದು 2-3 ಒಂದು ವೀಕ್ 2 ವೀಕಲ್ಲಿ ನಿಮ್ಗೆ ಬರಲಿಲ್ಲ ಅಂದರೆ ಬರುತ್ತೆ. ಒಂದು ವೇಳೆ ಎಲ್ಲನೂ ಕರೆಕ್ಟ್ ಇದ್ದರೆ ಡೈರೆಕ್ಟಾಗಿ ಜಮಾ ಆಗಿತ್ತು ಆಗುತ್ತೆ. ಯಾಕಂದರೆ ನಂದು ಮೊದಲನೇದಾಗಿ IFSC code ಮುಖಾಂತರ ಫೇಸ್ಬುಕ್ ಸ್ಯಾಲ್ರಿ ಬಂದಿತ್ತು ಆಲ್ರೆಡಿ. ಇವಾಗ ವೈರ್ ಟ್ರಾನ್ಸ್ಫರ್ ಅಂದರೆ ಅಲ್ಲಿಂದ ನಾನು ಸ್ವಿಫ್ಟ್ ಕೋಡ್ ಹಾಕಿದ್ದೆ. ಸ್ವಿಫ್ಟ್ ಕೋಡ್ ಮುಖಾಂತರ ನನ್ನ ಸ್ಯಾಲ್ರಿನ ಬಂದು ಬ್ಯಾಂಕ್ಗೆ ಜಮಾ ಆಗಿದೆ. ಅದನ್ನು ಇವತ್ತನೇ ಬ್ಯಾಂಕಿಂದ ನಮ್ಮ ಇದು ಖುಷಿನ ಹಂಚ್ಕೋಬೇಕು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ATM ಹೋಗ್ಬಿಟ್ಟು ATMಇಂದ ಡ್ರಾ ಮಾಡಿದ್ದೀನಿ. ಡ್ರಾ ಮಾಡಿಬಿಟ್ಟು ನಮ್ಮ ತಾಯಿಗೆ ಹೇಳಿರಲಿಲ್ಲ, ಡೈರೆಕ್ಟಾಗಿ ಅಮೌಂಟ್ನ ತಂದುಬಿಟ್ಟು ನಮ್ಮ ತಾಯಿ ಕೈಯಲ್ಲಿ ಕೊಟ್ಟಿದ್ದೀನಿ. ನೋಡೋಣ ಏನಂತಾರೆ ಅಂತ. ಯಾವಾಗ, ಯಾಕಂದರೆ ಮೊದಲೆಲ್ಲ ನಾನು ವೀಡಿಯೋ ಮಾಡ್ತಿದ್ರೆ ಪ್ರತಿ ಸಲ ವೀಡಿಯೋ ಮಾಡಿದಾಗ ಅವ್ರು ಬೈತಾಯಿದ್ರು. ಇವಾಗ ಏನಂತಾರೆ ನೋಡೋಣ ಬನ್ನಿ. ಅವ್ರ ಕೈಯಲ್ಲಿ ಅಮೌಂಟ್ ಕೊಡ್ತೀನಿ, ಏನಂತಾರೆ ಅಂತ ನೋಡೋಣ. ಬರೀ ವೀಡಿಯೋಗಳು ಮಾಡಿದ್ರೆ ಇದು ಮಾಡೋ ಕೆಲಸ ಇಲ್ಲ, ವೀಡಿಯೋ ಮಾಡಿದ್ರೆ ಏನು ಸಿಗುತ್ತೆ, ಹಾಗೆ ಹಿಂಗೆ ಅಂತೇಳಿ ಬೈತಾಯಿದ್ರು. ನೋಡೋಣ ಇವಾಗ ಏನಂತಾರೆ. ಯಾವ ಈಕ ಏನೋ ಅನ್ಕೊಂಡಿದೀವು, ಎಲ್ಲಿಂದ ಬಂದವ?
ಓ. ರೊಕ್ಕವ. ದುಕಾನ್ದು.
ಇಲ್ಲ, ಇವು ನಾ ವೀಡಿಯೋ ಮಾಡ್ತಾ ಇಲ್ಲ, ವಿಡಿಯೋ ಮಾಡಿಂದ ಬಂತಾವ ನೋಡಿ ಯೂಟ್ಯೂಬ್.
ಹಾಂ. ಹ್ಞೂ. ಹಾಂ.
ಹ್ಞೂ, ಎಷ್ಟವ?
ನಾ ಇಸ್ಕೊಂತ.
ನಂದು ಇಷ್ಟು ದಿನ ವೀಡಿಯೋ ಮಾಡಿಂದ ಯಾಕೆ ಮಾಡತ್ತಿ ಯಾಕೆ ಮಾಡತ್ತಿ ಅಂತ ಬೈತಿದ್ದಲ್ಲ, ಇದೀಗತ್ತ ಇವು 15,000 ರೂಪಾಯಿ ಬಂದಾವ ವೀಡಿಯೋ ಮಾಡಿಂದ.
ಹ್ಞೂ. ಬಂದವ.
ಹ್ಞೂ
ನಾ ಸುಮ್ಮನೆ ಯಾಕೆ ಮೊಬೈಲ್ದಾಗ ಇರ್ತಿ, ಸುಮ್ಮನೆ ಯಾಕೆ ಮೊಬೈಲ್ದಾಗ ಇರ್ತಿ ಅಂತ ಬೈ ಬೈ ಬೈತಿದ್ದ ಮಗ.
ಹ್ಞೂ
ನೀ ಏನು ಬರಿತಿ, ನೀ ಏನು ಮಾಡ್ತಿ ಗೊತ್ತೇ ಆಗಿಲ್ಲ.
ಹ್ಞೂ ಹ್ಞೂ ಅದೇ ಇವತ್ತು ಇಷ್ಟು ದಿನ ಬಂದಿದ್ದಿಲ್ಲ, ಇದೇ ಪೈಲಿ ಬಾರ್ ಬಂದಾವ ನನಗೆ.
ಹ್ಞೂ. ಬಂದವ.
ಹ್ಞೂ
ನನಗೇನು ತಿಳಿತು ಮಗ, ನಾ ಬೈಯದೇ ಬೈದ.
ಹ್ಞೂ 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 ಏನು ಅನ್ಸ್ಲತ್ತದ ಈಗ?
ಹ್ಞೂ. ಏನು ಅನ್ಸ್ಲತ್ತದ ಅಂದ್ರೆ ನನ್ನ ಮಗ ಭೀ ಹುಷಾರು ಹೊಂಟಾನ, ಎಲ್ಲ ಮಾಡತ್ತಾನ ಅಂತ ಅನ್ಸ್ಲತ್ತದ.
ಹ್ಞೂ ಹ್ಞೂ.
ಹಾಂ, ಮಾಡಿನ್ಕ ಒಂದು ಉಪಯೋಗ ಆಯಿತು, ಚಲೋ ಆಯಿತು ಅಂತ ಅನ್ಸ್ಲತ್ತದ.
ಹ್ಞೂ. ಹ್ಞೂ ಹ್ಞೂ.
ಹ್ಞೂ, ಇಲ್ದ್ರ ನಾ ಭಾಳ ಬೈತೆ, ಮಗ ನೀ ಯಾಕೆ ನೋಡ್ತಿ, ಯಾಕೆ ನೋಡ್ತಿ ಅಂತ.
ಹಾಂ ಹಾಂ.
ಹ್ಞೂ, ನನಗೇನು ಗೊತ್ತಾಯ್ತು ಇದು ಹಿಂಗೆ ಮಾಡ್ತಿ ಎಂಬುದು.
ಹ್ಞೂ, ಇದನ್ನ ವೀಡಿಯೋ ಮಾಡಿದ್ದು ಮಾಡಿದ್ದು ಬರ್ತಾ ಬರ್ತಾ ಬರ್ತಾಲತ್ತಿದೆ. ಈಗ ಈ ವರ್ಷ ಆದ್ಮೇಲೆ ಈಗ ಇವಾಗ ಬರ್ಲಾಕ ಸ್ಟಾರ್ಟ್ ಆಗ್ಯಾವ.
ಹ್ಞೂ.
ಮೊನ್ನೆ ಬಂದ ಇವಾಗ.
ಚಲೋ ಆಯ್ತು, ಮತ್ತೆ ಯಾವ್ದಾರ ಒಂದು ಆಯ್ತಲ್ಲ.
ಹ್ಞೂ.
ಬೈಸ್ಕೊಂಡಿನ್ಕ ಒಂದು ಕೆಲಸ ಆಯ್ತಲ್ಲ.
ಹ್ಞೂ.
ಹಾಂ, ನನಗೆ ಭಾಳ ಸಿಟ್ಟು, ಬೈಯೋದೇ ಬೈಯೋದು.
ಹಾಂ.
ಹಾಂ, ಮೊಬೈಲ್ ಯಾಕೆ ನೋಡ್ತಿ, ಮೊಬೈಲ್ ಯಾಕೆ ನೋಡ್ತಿ ಅಂತ.
ಹ್ಞೂ.
ಚಲೋ ಆಯ್ತು ಮತ್ತೆ.
ಹಲೋ ಸ್ನೇಹಿತರೆ, ನಂದು ಯೂಟ್ಯೂಬಿಂದ ಬಂದಿದಂಥ ಮೊದಲನೇ ಸ್ಯಾಲ್ರಿ ನಮ್ಮ ತಾಯಿ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮೊನ್ನೆ ತಾನೇ ನಿಮಗೆ ಅಮೌಂಟ್ ಪಿನ್ ಕೋಡ್ ವೆರಿಫೈ ಮಾಡಿದ್ದೀನಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇವತ್ತು ಆ ವೆರಿಫೈ ಆದಮೇಲೆ ನಂದು ಮೊದಲನೇ ಯೂಟ್ಯೂಬ್ ಸ್ಯಾಲ್ರಿ ಕೂಡ ಆಯಿತು. ಅದನ್ನ ಡೈರೆಕ್ಟ್ ನಾನು ATMಇಂದ ತಂದುಬಿಟ್ಟು ನಮ್ಮ ತಾಯಿ ಜೊತೆ ಹಂಚ್ಕೊಂಡಿದ್ದೀನಿ ಮೊದಲನೇ ಸ್ಯಾಲ್ರಿನ. ನೋಡ್ತಾ ಇದ್ದೀರಾ.